ಹಾಯ್, ನಮಸ್ಕಾರ, welcome back to the channel. ಇವತ್ತಿನ ವಿಡಿಯೋದಲ್ಲಿ ಎರಡು ರೀತಿಯಾದ gejjevastra ವನ್ನು ಹೇಗೆ ಮಾಡೋದು ಅಂತ ನೋಡೋಣ. ನಾನಿಲ್ಲಿ ಒಂದು ಉದ್ದ ಹತ್ತಿಯ ಒಂದು ರೋಲನ್ನು ತೊಗೊಂಡಿದ್ದೀನಿ. ಅದಾದಮೇಲೆ ನೋಡಿ, ಇಲ್ಲಿ ವಿಡಿಯೋದಲ್ಲಿ ಕಾಣಿಸ್ತಿದೆಯಲ್ಲ, ಈ ರೀತಿಯಾಗಿ ನಿಧಾನಕ್ಕೆ ಅದನ್ನು ಎಳೀತಾ ಒಂದು ಕಡೆ ಈ ರೀತಿಯಾಗಿ ನಾವು ಗಟ್ಟಿಯಾಗಿ ಸುತ್ತಬೇಕಾಗತ್ತೆ. ಇಲ್ಲಿ ವಿಡಿಯೋದಲ್ಲಿ ಕಾಣಿಸ್ತಿದೆ ನೋಡಿ, ಈ ರೀತಿಯಾಗಿ ಸ್ವಲ್ಪ ಸ್ವಲ್ಪನೇ ನಾವು ಹತ್ತಿಯನ್ನು ನೀಟಾಗಿ ಹೀಗೆ ಎಳೆದ್ಬಿಟ್ಟು ತೆಳ್ಳಗೆ ಎಲ್ಲಿ ಬರುತ್ತಲ್ವ ಹತ್ತಿ, ಅಲ್ಲಿ ಈ ರೀತಿ ಒಮ್ಮೆ ಈ ಥರ ತಿರುಪಬೇಕಾಗತ್ತೆ. ಆವಾಗ ಅದು ಥಿನ್ನಾಗಿ ಬರುತ್ತೆ ನೋಡಿ. ಸೊ ಇದೇ ಪ್ರೋಸೆಸನ್ನು ಕಂಪ್ಲೀಟಾಗಿ ನಾವು ರಿಪೀಟ್ ಮಾಡ್ತಾ ಹೋಗಬೇಕು ನೋಡಿ, ಈ ರೀತಿಯಾಗಿ. ಇನ್ನೇನು ಗಣಪತಿ ಹಬ್ಬ ಎಲ್ಲ ಬರ್ತಾ ಇದೆ. ಸೊ ಗಣಪನಿಗೆ gejjevastra ಶ್ರೇಷ್ಠ ಅಂತ ಹೇಳ್ತಾರೆ. ಸೊ ನೀವು ಕೂಡ ಮಾಡಿ ದೇವರ ಕೃಪೆಗೆ ಪಾತ್ರರಾಗಿ ಅಂತ ನಾನು ಆಶಿಸ್ತೀನಿ. ಸೊ ನೋಡಿ, ಈ ಥರ ನಾನು ಒಂದು ಸ್ವಲ್ಪನೇ ಕಾಟನ್ನು ಈ ರೀತಿ ಎಳ್ಕೊಳ್ಬೇಕು. ಅದಾದಮೇಲೆ ತೆಳುವಾಗಿ ಬರುತ್ತಲ್ವ, ಆ ಕಡೆಗೆ ಈ ರೀತಿ ತಿರುಪಿ ಬಿಟ್ಟರೆ ಆಗೋಯ್ತು. ಸೊ ಇದೇ ಥರ ಕಂಪ್ಲೀಟ್ ಎಷ್ಟು ಉದ್ದ ಬೇಕಾದರೂ ನೀವು ಮಾಡ್ಕೊಳ್ಬೋದು gejjevastra ವನ್ನು. ಇಲ್ಲಿರುವಂಥ ಕಾಣಿಸ್ತಿರುವಂಥ ಕಾಟನ್ ಒಂದು ವೇಳೆ ಮುಗಿದ್ರೆ ನೆಕ್ಸ್ಟ್ ಮತ್ತೊಂದು ಕಾಟನ್ ರೋಲನ್ನು ತೊಗೊಂಡ್ಬಿಟ್ಟು ಅದರಲ್ಲಿ ಮತ್ತೆ ಕಂಟಿನ್ಯೂ ಮಾಡ್ಬೋದು. ಹಾಗೆ ಎಷ್ಟೆಷ್ಟು ಉದ್ದ ಸರಗಳನ್ನು ಬೇಕಾದರೂ, ಅಂದರೆ ಗೆಜ್ಜೆ ವಸ್ತ್ರಗಳನ್ನು ಬೇಕಾದರೂ ನೀವು ಜಾಯಿನ್ ಮಾಡಿ ಸಖತ್ ಉದ್ದನೆಯ ಗೆಜ್ಜೆ ವಸ್ತ್ರಗಳನ್ನು ರೆಡಿ ಮಾಡ್ಕೊಳ್ಬಹುದು. ಈಗ ನಾನು ಮಾಡಿ ಮುಗಿಸಿದಾಗಿದೆ. ನೆಕ್ಸ್ಟು ಇದಕ್ಕೆ ನಾನು ಅರಿಶಿನ ಕುಂಕುಮವನ್ನು ಹಚ್ತಾ ಇದ್ದೀನಿ. ಅಲ್ಟರ್ನೇಟಿವ್ ಆಗಿ ಹಚ್ತಾ ಹೋಗಬೇಕು. ಕೈಗೊಂಚೂರು ಎಣ್ಣೆನೋ ತುಪ್ಪನೋ ಹಚ್ಕೊಂಡು ನಂತರ ಈ ಥರ ನಾವು ಅರಿಶಿನ ಕಂಪ್ಲೀಟಾಗಿ ಒಂದು ಒಂದು ಒಂದ್ರ ಪಕ್ಕ ಒಂದು ಈ ರೀತಿಯಾಗಿ, ಒಂದಕ್ಕೆ ಅರಿಶಿನ ಒಂದಕ್ಕೆ ಕುಂಕುಮ ಆ ರೀತಿಯಾಗಿ ಹಚ್ಚೋ ರೀತಿಯಾಗಿ ಮಾಡ್ಕೊಳ್ಬೇಕು. ಮೊದಲನೇದಾಗಿ ನಾನಿಲ್ಲಿ ಅರಿಶಿನವನ್ನು ಹಚ್ಚಿ ಫಿನಿಶ್ ಮಾಡ್ಕೊಳ್ತೀನಿ. ಅರಿಶಿನವನ್ನು ಹಚ್ಚಿದಾದ ನಂತರ ಕೈಯೆಲ್ಲ ತೊಳ್ಕೊಂಡು ಬಂದುಬಿಟ್ಟು ನೆಕ್ಸ್ಟ್ ಮತ್ತೆ ಒಂಚೂರು ಕೈಗೆ ಎಣ್ಣೆಯನ್ನು ಸವರ್ಕೊಂಡು ಅರ ಕುಂಕುಮವನ್ನು ಈ ರೀತಿಯಾಗಿ ಹಚ್ಕೊಳ್ತಾ ಇದ್ದೀನಿ. ಸೊ ಇವಾಗ ನೋಡಿ, ಈ ರೀತಿಯಾದ ಸುಂದರವಾದಂಥ ಹಾಗೆ ಸಿಂಪಲ್, ಇದು ತುಂಬಾ ಬೇಸಿಕ್ ಆದಂಥ ಒಂದು gejjevastra ರೆಡಿಯಾಗಿದೆ ನೋಡಿ, ಈ ರೀತಿಯಾಗಿ ಬಂದಿದೆ. ಸೊ ಇವತ್ತಿನ ಎರಡನೇ ರೀತಿಯಾದ gejjevastra ವನ್ನು ಹೇಗೆ ಮಾಡೋದು ಅಂತ ನೋಡೋಣ. ನಾನಿಲ್ಲಿ ಮೊದಲಿಗೆ ನಿಮಗೆ ತೋರಿಸಿದ್ನಲ್ಲ, ಅದೇ ರೀತಿಯಾದ gejjevastra ವನ್ನು ಮೂರು ಲೈನು ಮಾಡ್ಕೊಳ್ಬೇಕಾಗತ್ತೆ ಮೊದಲನೇದಾಗಿ. ಸೊ ಅದೇ ವಿಧಾನದಲ್ಲಿ ಮೂರು ಲೈನು gejjevastra ವನ್ನು ಮಾಡ್ಕೊಂಡಿದ್ದೀನಿ. ಹಾಗೆ ಇದಕ್ಕೆ ನಾನು ಅರಿಶಿನ ಕುಂಕುಮ ಇನ್ನೂ ಏನನ್ನು ಹಚ್ಕೊಂಡಿಲ್ಲ, ಯಾಕಂದರೆ ಇದು ಸ್ವಲ್ಪ ವಿಭಿನ್ನವಾದ ರೀತಿಯಲ್ಲಿ ಮಾಡ್ತಾಯಿದ್ದೀನಿ. ಹಾಗೆ ಈ ಥರದ ಒಂದು gejjevastra ಮಾಡೋದಕ್ಕೆ ಈ ಥರದ ಟಿಕ್ಲಿಯನ್ನು ಬಿಂದಿ ಅಂತ ಬಳಸ್ತಾ ಇದ್ದೀನಿ. ಮತ್ತು ನನ್ನ ಹತ್ರ ಈ ಥರ ಓವಲ್ ಶೇಪ್ ಇತ್ತು, ನಾನು ಅದನ್ನೇ ಬಳಸ್ತಾ ಇದ್ದೀನಿ. ನಿಮ್ಮ ಹತ್ರ ಇರಲಿಲ್ಲ ಅಂದರೆ ಇನ್ನೊಂದು ಸ್ವಲ್ಪ ರೌಂಡ್ ಸ್ವಲ್ಪ ದೊಡ್ಡದಾಗಿರುವಂಥ ಬಿಂದಿ ಕೂಡ ತೊಗೊಳ್ಬೋದು. ಈಗ ಏನಿಲ್ಲ, ತುಂಬಾ ಸಿಂಪಲ್ಲು. ಈ ಥರ ಮೂರು ಲೇಯರನ್ನು ನಾವು ಮಾಡ್ಕೊಂಡಿದ್ದೀವಲ್ಲ gejjevastra, ಒಂದರ ಮೇಲೆ ಒಂದು ಈ ಥರ ಓವರ್ಲ್ಯಾಪ್ ಆಗಬೇಕು. ಇಲ್ಲಿ ವಿಡಿಯೋದಲ್ಲಿ ಕಾಣಿಸ್ತಿದೆಯಲ್ಲ, ಈ ರೀತಿ ಒಂದರ ಮೇಲೆ ಒಂದು ಓವರ್ಲ್ಯಾಪ್ ಆದಮೇಲೆ ಸೆಂಟರಲ್ಲಿ ಈ ಥರ ಒಂದು ಟಿಕ್ಲಿಯನ್ನು ಅಂಟಿಸ್ಕೊಳ್ಬೋದು, ಬಿಂದಿಯನ್ನು. ಸೊ ನೀವು ಬಿಂದಿ ಬದಲಾಗಿ ತುಂಬಾ ಡೆಕೋರೇಟಿವ್ ಟಿಕ್ಲಿಗಳು ಎಲ್ಲ ಸಿಗುತ್ತಲ್ವ ಮಾರ್ಕೆಟಲ್ಲಿ, ಅದೆಲ್ಲ ನೀವು ಕೊಂಡ್ಕೊಂಡು ಬಂದು ಇನ್ನೂ ಇದನ್ನು ಆಕರ್ಷಕವಾಗಿ ಇದನ್ನು ಮಾಡಬಹುದು. ನಾನಿಲ್ಲಿ ಜಸ್ಟ್ ಸಿಂಪಲ್ಲಾಗಿ ನಿಮಗೆ ತೋರಿಸೋದಕ್ಕೋಸ್ಕರ ಮಾಡ್ತಾಯಿದ್ದೀನಿ ಅಷ್ಟೇ. ಸೊ ಇದನ್ನು ದೇವರಿಗೆ ನಾನು ಹಾಕ್ತಾಯಿಲ್ಲ, ಸುಮ್ಮನೆ ಡೆಮೋಗೋಸ್ಕರ ಮಾಡಿರೋದು, ಹಾಗಾಗಿ ನಾನು ಜಸ್ಟು ತೋರಿಸ್ತಾ ಇದ್ದೀನಿ. ಸೊ ಇದೇ ಥರ ಏನಿಲ್ಲ, ಮೂರು ಒಂದರ ಮೇಲೆ ಒಂದು ಬರಬೇಕು, ಓವರ್ಲ್ಯಾಪ್ ಆಗಬೇಕು. ನಿಮ್ಗೆ ಇಲ್ಲಿ ವಿಡಿಯೋದಲ್ಲಿ ಕಾಣಿಸ್ತು ಅಂತ ಅಂದ್ಕೊಳ್ತೀನಿ. ಏನಾದರೂ ನಿಮಗೆ ಡೌಟ್ಸ್ ಇದ್ದರೆ ನನಗೆ ಕಾಮೆಂಟಲ್ಲಿ ಕೇಳಿ, ನಾನು ಅದಕ್ಕೆ ಉತ್ತರಿಸ್ತೀನಿ. ಸೊ ನೋಡಿ, ಈ ಥರ ಈ ಥರ ಸೆಂಟರಲ್ಲಿ ಬಂದ ತಕ್ಷಣ ಅದನ್ನು ಸ್ವಲ್ಪ ಗಟ್ಟಿ ಪ್ರೆಸ್ ಮಾಡಿಬಿಟ್ಟು ನಂತರ ಈ ಥರ ಬಿಂದಿಯನ್ನು ಅಂಟಿಸ್ಬೇಕು. ಆವಾಗ ಅದು ಗಟ್ಟಿಯಾಗಿ ಒಂದು ಹಾರದ ಥರ ನಿಂತ್ಕೊಳ್ಳುತ್ತೆ. ನೋಡಿ, ಈ ಥರ ಈ ಥರ ಒಂದು ಕಡೆ ಹಾಗೆ ಇನ್ನೊಂದು ಕಡೆಗೆ. ಸೊ ಈ ಥರ ಮಾಡ್ತಾ ಹೋಗ್ತಾ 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 ಅದೊಂದು ಹೂವಿನ ಆಕೃತಿಯನ್ನು ಪಡ್ಕೊಳ್ತಾ ಹೋಗುತ್ತೆ ನೋಡಿ ಈ ಥರ. ಸೊ ಇದಾಗಿತ್ತು ಇವತ್ತಿನ ಒಂದು ವಿಡಿಯೋ. ಇವತ್ತಿನ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮತ್ತು ಶೇರ್ ಮಾಡಿ. ಹಾಗೆಯೇ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ. ನಾನು ಸಿಗ್ತೀನಿ ಮತ್ತೊಂದು ಹೊಸ ವೀಡಿಯೋದೊಡನೆ. ಅಲ್ಲಿವರೆಗೂ ಧನ್ಯವಾದಗಳು. ಬಾಯ್.